ಮನೆಗೆ ಬಡತನ ಬರಲು 20 ಮುಖ್ಯ ಕಾರಣಗಳನ್ನು ತಿಳಿಯಿರಿ, ಇಲ್ಲವಾದರೆ ಪಶ್ಚಾತ್ತಾಪ ಪಡುವಿರಿ. ಕೆಳಗೆ ಕೊಟ್ಟಿರುವ ಕೆಲವು ಮಾಹಿತಿಗಳನ್ನು ಜೀವನದಲ್ಲಿ ಅಳವಡಿಸಿಕೊಂಡು ಮುಂದೆ ಸಾಗಿದ್ದೇ ಆದರೆ ಯಾವುದೇ ಕಾರಣಕ್ಕೂ ಮನೆ ಹತ್ತಿರ ಬಡತನ ಅನ್ನುವುದು ಸುಳಿಯುವುದಿಲ್ಲ. ಹಾಗಾದರೆ ಬನ್ನಿ ಸ್ನೇಹಿತರೆ, ಆ ಯಾವ ಮಾಹಿತಿಗಳನ್ನು ತಿಳಿದುಕೊಳ್ಳೋಣ. ನಿಮ್ಮ ಬಳಿ ಹಣ ಎಷ್ಟಿರುತ್ತದೆಯೋ ಅಷ್ಟನ್ನು ಖರ್ಚು ಮಾಡಿದರೆ ತುಂಬ ಒಳಿತಾಗುತ್ತದೆ. ಮನೆಯಲ್ಲಿ ಹಳೆಯದಾದ ಅಥವಾ ಮುರಿದು ಹೋದ ಬಾಚಣಿಕೆಗಳನ್ನು ಬಳಸುವುದು, ಇದರಿಂದ ಬಡತನ ಮತ್ತು ಸಾಕಷ್ಟು ರೀತಿಯ ಸಮಸ್ಯೆಗಳಿಗೆ ಗುರಿಯಾಗಬೇಕಾಗುತ್ತದೆ. ನಮ್ಮ ಹಾಸಿಗೆ ಎದುರಾಗಿ ಮಲಗಿಕೊಳ್ಳುವುದು ಕೂಡ ಸಮಸ್ಯೆಗಳಿಗೆ ದಾರಿ ಮಾಡಿಕೊಡುತ್ತದೆ. ಮನೆಯಲ್ಲಿ ಬಡತನ ಬರುವುದಕ್ಕೆ ಈ 20 ಕಾರಣಗಳನ್ನು ಸರಿಯಾಗಿ ತಿಳಿದುಕೊಳ್ಳಿ, ಇಲ್ಲವಾದರೆ ಪಶ್ಚಾತ್ತಾಪ ಪಡುತ್ತೀರಿ. ಹಾಗಾದರೆ ತಿಳಿದುಕೊಳ್ಳೋಣ ಬನ್ನಿ 20 ಮಾಹಿತಿಗಳನ್ನು. ಅಡುಗೆ ಮನೆ ಹತ್ತಿರ ಮೂತ್ರ ಮಾಡಬೇಡಿ. ಈಗಿನ ಕಾಲದಲ್ಲಿ ಅಡುಗೆ ಮನೆ ಹತ್ತಿರ ಬಾತ್ರೂಮ್, ಟಾಯ್ಲೆಟ್ ಇಡುವುದು ತಪ್ಪು. ನಿಮ್ಮ ಹಲ್ಲನ್ನು ನೀವೇ ಕಚ್ಚುವುದು ಮಾಡಬೇಡಿ. ಯಾವಾಗಲೂ ಬೇರೆಯವರ ಹತ್ತಿರ ಏನಾದರೂ ತೆಗೆದುಕೊಳ್ಳುವುದು. ಸ್ನಾನವನ್ನು ಮಾಡದೇ ಇರುವುದು. ಕೊಳಕು ಮತ್ತು ಹರಿದ ಬಟ್ಟೆ ವಸ್ತ್ರವನ್ನು ಧರಿಸುವುದು. ಹೊತ್ತು ಮುಳುಗಿದ ಮೇಲೆ ಮನೆಯನ್ನು ಕತ್ತಲಾಗಿಸುವುದು. ಮನೆಯಲ್ಲಿ ದೇವರ ಮುಂದೆ ದೀಪವನ್ನು ಹಚ್ಚುವುದೇ ಇರುವುದಾಗಿದೆ. ಮುರಿದ ಬಾಚಣಿಕೆಯಿಂದ ತಲೆಯನ್ನು ಬಾಚಿಕೊಳ್ಳುವುದು. ಮನೆಯ ಮುಂದೆ ಚಪ್ಪಲಿ ಇಡುವುದು. ಈ ರೀತಿ ಮಾಡಬೇಡಿ. ಯಾವಾಗಲೂ ಮನೆಯಲ್ಲಿ ಜಗಳಗಳನ್ನು ಆಡುವುದು. ದೇವರಿಗೆ ಪೂಜೆಯನ್ನು ಮಾಡದೇ ಇರುವುದು. ಅಡುಗೆ ಮನೆಯಲ್ಲಿ ತಲೆಯನ್ನು ಬಾಚಿಕೊಳ್ಳುವುದು. ಯಾವುದೇ ಕಾರಣಕ್ಕೂ ಈ ರೀತಿಯಾದ ತಪ್ಪುಗಳನ್ನು ಮನೆಯಲ್ಲಿ ಆಗದೇ ರೀತಿ ನೋಡಿಕೊಳ್ಳಿ. ಮುರಿದ ಕನ್ನಡಿಯಲ್ಲಿ ಮುಖವನ್ನು ನೋಡಿಕೊಳ್ಳುವುದು. ಕುದಿಯುವ ನೀರನ್ನು ರಾತ್ರಿ ಹೊತ್ತು ಮುಚ್ಚದೆ ಹಾಗೆ ಇಡುವುದಾಗಿದೆ. ಸೂರ್ಯೋದಯದ ನಂತರ ನಿದ್ರೆಯನ್ನು ಮಾಡುವುದಾಗಿದೆ. ಬಾತ್ರೂಮ್ ಬಾಗಿಲನ್ನು ತೆಗೆದು ಇಡುವುದು. ಯಾವುದೇ ಕಾರಣಕ್ಕೂ ಬಾತ್ರೂಮ್ ಆಗಲಿ ಟಾಯ್ಲೆಟ್ ಆಗಲಿ ಇವುಗಳ ಬಾಗಿಲನ್ನು ತೆರೆದು ಇಡಬೇಡಿ. ಕಾಲಿನ ಮೇಲೆ ಕಾಲು ಹಾಕಿಕೊಂಡು ಕುಳಿತುಕೊಂಡು ಕಾಲುಗಳನ್ನು ಅಲ್ಲಾಡಿಸುವುದು. ಮನೆಗೆ ಅತಿಥಿಗಳು ಮತ್ತು ಬಂಧು ಬಳಗದವರು ಬರುವುದು ಗೊತ್ತಾದಾಗ ಬೇಸರ ವ್ಯಕ್ತಪಡಿಸುವುದು ಹಾಗಾಗಿದೆ. ಮಂಗಳವಾರ ಮತ್ತು ಶುಕ್ರವಾರ ಕಣ್ಣೀರನ್ನು ಹಾಕುವುದು. ಮನೆಯಲ್ಲಿ ಯಾವಾಗಲೂ ಪಾತ್ರೆಯನ್ನು ಶಬ್ದ ಮಾಡುವುದಾಗಿದೆ. ಇವುಗಳ ತಪ್ಪುಗಳನ್ನು ಯಾವುದೇ ಕಾರಣಕ್ಕೂ ಮನೆಯಲ್ಲಿ ಆಗದೇ ರೀತಿ ನೋಡಿಕೊಳ್ಳಿ. ಈ ತಪ್ಪುಗಳು ಆಗದೇ ಇದ್ದಲ್ಲಿ ಬಡತನ ಅನ್ನುವುದು ಸುಳಿಯುವುದಿಲ್ಲ ಹಾಗೂ ನಿಮ್ಮನೆಯಲ್ಲಿ ಲಕ್ಷ್ಮಿ ಅನ್ನುವುದು ತಾಂಡವಾಡಲು ಶುರುವಾಗುತ್ತದೆ. ಈ ತಪ್ಪುಗಳು ಆಗದೇ ರೀತಿ ನೋಡಿಕೊಂಡಲ್ಲಿ ಲಕ್ಷ್ಮಿ ಅನ್ನುವುದು ಸದಾ ಮನೆಯಲ್ಲಿ ನೆಲೆಸುತ್ತಾಳೆ.